ತುಮಕೂರು ತಾಲ್ಲೂಕಿನ ಹಿರೇಹಳ್ಳಿ ಸಮೀಪದ ನಂದಿಹಳ್ಳಿ ಗ್ರಾಮದ ಬಳಿ ಶನಿವಾರ ಮುಂಜಾನೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಮೂರು ಯುವಕರ ಜೀವಪಾಸಾಗಿರುವ ದುಃಖದ ಸುದ್ದಿ ಬಂದಿದೆ. ಮೃತರನ್ನು ರಾಕೇಶ್ ಇಪ್ಪತ್ತೈದು, ಧನಂಜಯ ಇಪ್ಪತ್ತೇಳು ಮತ್ತು ಧನುಷ್ ಇಪ್ಪತ್ಮೂರು ಎಂದು ಗುರುತಿಸಲಾಗಿದೆ. ಮೂಲವಿವರಗಳ ಪ್ರಕಾರ ಈ ಮೂವರು ಒಂದೇ ಬೈಕ್ನಲ್ಲಿ ತ್ರಿಬಲ್ ರೈಡಿಂಗ್ ಮಾಡುತ್ತಿದ್ದ ವೇಳೆ ಬೈಕ್ನ ನಿಯಂತ್ರಣ ತಪ್ಪಿ ಎದುರಿಗೆ ಬಂದ ಕಂಟೇನರ್ ಲಾರಿಗೆ ಡಿಕ್ಕಿಯಾದ ಘಟನೆ ನಡೆದಿದೆ. ಡಿಕ್ಕಿಯ ತೀವ್ರತೆಗೆ ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಅಪಘಾತದ ತೀವ್ರ ದೃಶ್ಯ ಸ್ಥಳದಲ್ಲಿದ್ದವರಲ್ಲಿ ಭೀತಿಯ ಛಾಯೆ ಮೂಡಿಸಿದ್ದು, ಈ ಘಟನೆ ಊರಿನಲ್ಲಿ ಆಘಾತದ ವಾತಾವರಣ ಸೃಷ್ಟಿಸಿದೆ. ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಈ ದುರ್ಘಟನೆ ತ್ರಿಬಲ್ ರೈಡಿಂಗ್ ಹಾಗೂ ಟ್ರಾಫಿಕ್ ನಿಯಮಗಳ ಉಲ್ಲಂಘನೆಯ ಭೀಕರ ಪರಿಣಾಮಗಳನ್ನು ಪುನಃ ಒಮ್ಮೆ ಎತ್ತಿ ತೋರಿಸುತ್ತಿದೆ. ತುಮಕೂರು ತಾಲ್ಲೂಕಿನ ಹಿರೇಹಳ್ಳಿ ಸಮೀಪದ ನಂದಿಹಳ್ಳಿ ಗ್ರಾಮದ ಬಳಿ ಶನಿವಾರ ಮುಂಜಾನೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಮೂರು ಯುವಕರ ಜೀವಪಾಸಾಗಿರುವ ದುಃಖದ ಸುದ್ದಿ ಬಂದಿದೆ. ಮೃತರನ್ನು ರಾಕೇಶ್ ಇಪ್ಪತ್ತೈದು, ಧನಂಜಯ ಇಪ್ಪತ್ತೇಳು ಮತ್ತು ಧನುಷ್ ಇಪ್ಪತ್ಮೂರು ಎಂದು ಗುರುತಿಸಲಾಗಿದೆ. ಮೂಲವಿವರಗಳ ಪ್ರಕಾರ ಈ ಮೂವರು ಒಂದೇ ಬೈಕ್ನಲ್ಲಿ ತ್ರಿಬಲ್ ರೈಡಿಂಗ್ ಮಾಡುತ್ತಿದ್ದ ವೇಳೆ ಬೈಕ್ನ ನಿಯಂತ್ರಣ ತಪ್ಪಿ ಎದುರಿಗೆ ಬಂದ ಕಂಟೇನರ್ ಲಾರಿಗೆ ಡಿಕ್ಕಿಯಾದ ಘಟನೆ ನಡೆದಿದೆ. ಡಿಕ್ಕಿಯ ತೀವ್ರತೆಗೆ ಮೂವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಅಪಘಾತದ ತೀವ್ರ ದೃಶ್ಯ ಸ್ಥಳದಲ್ಲಿದ್ದವರಲ್ಲಿ ಭೀತಿಯ ಛಾಯೆ ಮೂಡಿಸಿದ್ದು, ಈ ಘಟನೆ ಊರಿನಲ್ಲಿ ಆಘಾತದ ವಾತಾವರಣ ಸೃಷ್ಟಿಸಿದೆ. ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಈ ದುರ್ಘಟನೆ ತ್ರಿಬಲ್ ರೈಡಿಂಗ್ ಹಾಗೂ ಟ್ರಾಫಿಕ್ ನಿಯಮಗಳ ಉಲ್ಲಂಘನೆಯ ಭೀಕರ ಪರಿಣಾಮಗಳನ್ನು ಪುನಃ ಒಮ್ಮೆ ಎತ್ತಿ ತೋರಿಸುತ್ತಿದೆ.